Hi viewers, welcome back to another video. ಎಲ್ಲರಿಗೂ ಶ್ರೀರಾಮ ನವಮಿ ಹಬ್ಬದ ಶುಭಾಶಯಗಳು. ನಿಮ್ಮ ಮನೆಗಳಲ್ಲಿ ಹೇಗೆ ಆಚರಿಸಿದ್ದೀರಾ, ಎಷ್ಟು ಗಂಟೆ ಬೇಗ ಮುಂಚಿ ಮುಂಚೆ ಪೂಜೆ ಕ ಮುಗಿಸಿದ್ದೀರಾ, ಯಾವ ಥರ ಮಾಡಿದ್ದೀರಾ ಪೂಜೆ ಅಂತ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ನಿಮ್ಮ ವಿಡಿಯೋಸ್ನ ಶೇರ್ ಮಾಡಿ, ನಿಮ್ಮ ಮನೇಲಿ ಮಾಡಿರೋ ಪೂಜೆ ಅವಾಗ ನಾನು ನೋಡ್ತೀನಿ. ನೀವು ನಮ್ಮ ಮನೇಲಿ ಮಾಡಿರೋ ಪೂಜೆ ಹೇಗೆ ಮಾಡಿದ್ದೀನಿ ಅಂತ ನೋಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ನನಗೂ ಒಳ್ಳೆಯದಾಗಲಿ. ಈ ಬಿಸಿಲುಗಾಲಕ್ಕೆ ಕೋಸಂಬರಿ, ಪಾನಕ, ಮಜ್ಜಿಗೆ ಇದೆಲ್ಲ ನಾನು ದೇವರಿಗೆ ನೈವೇದ್ಯ ಅದು ಅಂತ ಇಟ್ಟಿದ್ದೆ. ನಾವುಗಳೆಲ್ಲ ಆದರೆ ಈ ಬಿಸಿಲುಗಾಲದ್ದು ಅಂತ ಇದು ಮಾಡ್ತೀವಲ್ಲ, ಇದೇ ಸಮಯದಲ್ಲಿ ದೇವ್ರೂ ನಮ್ಮ ಮನೇಲಿ ದೇವರು ನೆಲೆಸಿರೋ ದೇವಿಗಳು, ರಾಮ ಎಲ್ಲ ಎಲ್ಲ ದೇವರುಗಳು ಕುಡೀಲಿ ಅಂತ ನೈವೇದ್ಯ ಅನ್ನೋದಕ್ಕೆ ಅಂತ ನಾನು ಮಾಡಿದ್ದೆ. ನಿಮ್ಮ ಮನೆಗಳಲ್ಲಿ ನೀವು ಯಾವ್ದು ಮಾಡಿದ್ದೀರಾ, ಹೇಗೆ ಇಟ್ಟಿದ್ದೀರಾ ಅಂತ ನನಗೆ ತಿಳಿಸಿ, ನಾನು ನೋಡ್ತೀನಿ, ಖುಷಿ ಆಗತ್ತೆ. ಹಳೆ ಕಾಲದವರೇ ನೋಡಿ ಎಷ್ಟು ಅಡ್ವಾನ್ಸ್ಡ್ ಆಗಿದ್ದಾರೆ, ಎಷ್ಟು ಬುದ್ಧಿವಂತರು, ಯಾವ್ಯಾವ ಸೀಸನ್ಗೆ ಯಾವ್ದ್ಯಾವ್ದು ಹಬ್ಬ ಇಟ್ಟರೆ ಹೇಗೆ ಅನ್ನೋದು ಮಾಡಿದ್ದಾರೆ. ಈಗ ಎಷ್ಟು ಉರಿಯೋ ಬಿಸಿಲು ಇದೆ ನಮಗೆ, ಎಷ್ಟು ದಾಹ ಆಗತ್ತೆ. ಹಂಗಾಗಿ ಇದು ಮಜ್ಜಿಗೆ, ಈ ಕೋಸಂಬರಿ ಮಾಡ್ಕೊಳ್ಳೋದು, ಪಾನಕ ಅದು ಈ ಥರ ಕುಡಿಯೋದ್ರದ್ದು ಅನ್ನೋದು ಆಚರಣೆ ಮಾಡೋ ಜೊತೆ ಹೊಟ್ಟೆನೂ ತಂಪಗೆ ಮಾಡ್ಕೊಳ್ಳೋದಕ್ಕೆ ಅಂತ ಯಾವ್ಯಾವ ಥರದ್ದು ಹಬ್ಬಗಳಿಟ್ಟು ಹೆಸ್ರು ಮಾಡಿದ್ದಾರೆ ಹಳೆ ಕಾಲದ ಇದರಲ್ಲೇ. ಅವರೇ ಎಷ್ಟು ಬುದ್ಧಿವಂತರು. ಈಗೆಲ್ಲ ಟೆಕ್ನಾಲಜಿ ಅಡ್ವಾನ್ಸ್ಡ್ ಆಗಿದೆ, ಇದಾಗಿದೆ ಅಂತೀವಿ. ಅದರಿಂದ ಜಾಸ್ತಿ ಕೆಡೋದೇ ಎಲ್ಲ ಅಡ್ವಾನ್ಸ್ಡ್ ಬರ್ತಾ ಇರೋದೀಗ. ಹಳೆ ಕಾಲದಲ್ಲಿ ಎಷ್ಟು ಚೆನ್ನಾಗೆಲ್ಲನೂ ಫಾಲೋ ಮಾಡಿದ್ದಾರೆ, ಸಂಸ್ಕೃತಿ ಆವಾಗಿಂದೇ ಹೇಗಿತ್ತು ನೋಡಿ. ಭಾಳ ಖುಷಿ ಆಗತ್ತೆ ಇದು. ನಮ್ಮ ಮನೇಲಿ ಈ ಥರ ಆಚರಣೆ ಮಾಡಿ ನಾನು ನಿಮ್ಗಳ ಜೊತೆ ಹಂಚ್ಕೋಬೇಕು, ನಮ್ಮ ಮನೇಲಿ ಆ ಮಾಡಿದ ಸಂಭ್ರಮ ಹಬ್ಬದ್ದು ಹೇಗಿತ್ತು ಅಂತ ನಾನು ನಿಮಗೆ ವಿಡಿಯೋಗಳು ಮಾಡಿ ವಿಡಿಯೋ ಮುಖಾಂತರ ನಾನು ನಿಮಗೆಲ್ಲ ತೋರಿಸ್ತಾ ಇರೋದಾಗಿದೆ. ಹಂಗಾಗಿ ನೀವುಗಳು ಹೇಗೆ ಆಚರಿಸಿದ್ರಿ, ಹೇಗಿತ್ತು ಅಂತ ನನಗೆ ತಿಳಿಸ್ಕೊಡಿ. ನೀವು ನಿಮ್ಮ ಮನೇಲೇ ಆಚರಿಸ್ತಿದ್ದೀರಾ, ಇಲ್ಲ ಊರುಗಳಲ್ಲಿ ಹೋಗಿದ್ದೀರಾ, ಇಲ್ಲ ಬೇರೆ ನೇಬರ್ಸ್ ಮನೆಗೆ ಹೋಗಿರೋದ್ರದ್ದಾಗಿದೆ ಹೇಗೆ ಅಂತ ನನಗೆ ತಿಳಿಸ್ಕೊಡಿ. ನಾನು ಮಾಡ್ತಾ ಇರೋ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Stay tune.